ಲತಾ, ಲತಾ, ಲತಾ.
ಏನ್ರಿ?
ಅಂಗಡಿಗೆ ಓಟ್ ಬರ್ತೀನಿ.
ಬಿಟ್ಬಿಟ್ಟು ಬಂದ್ರ ನಾವೇನ?
ಹ್ಞೂ, ಬಿಟ್ಬಿಟ್ಟು ಬಂದೆ.
ಅಲ್ಲ, ಬುದ್ಧಿಲ್ಲ ನಿಮಗೆ ನೋಡಿ, ಹೆಂಗೋ ಕೆದಕ್ಬಿಟ್ಟು ಹೆಂಗೆ ಇದು ಮಾಡ್ಕೊಂಡ್ರಿ ಅಂತ. ಹೆಂಗೋ ತಗೊಂಡೋಗಿ ಬಿಡ್ತಿರ್ತಾನೆ ಇಷ್ಟು ದಿವಸ, ಅದನ್ನ ಅದ್ಗೆಡ್ಸ್ಕೊಂಡ್ರಲ್ಲ.
ಈ ನಾನೇನು ಮಾಡಿದೆ? ಸರಿ ಕಲಿ ಇರೋದನ್ನ ಕೇಳಿನಿ, ಇಲ್ದೋದೇನು ಕೇಳ್ದೆ ನಾನು? ಹೇಳ್ಬೇಕಾಗಿತ್ತು ಇವನು ಅಂತವನು ಹೇಳ್ದನೆಯ. ಈಗ ಎಲ್ಲ ಒಳ್ಳೆ ನನ್ನೇ ಒಳ್ಳೆ ಕೆಟ್ಟನಾಗಿ ಮಾಡ್ತಿದ್ದೀರಲ್ಲ ನೀವು. ಹಾಂ, ಇವನೊಂದು ಮಾತು ಕೇಳಿದ್ರೆ ನಾನು ಯಾಕೆ ಅಂತಿದ್ದೆ?
ಹೋಗಿ ಹೋಗಿ, ಗೊತ್ತಾಯ್ತು ಸುಮ್ಕಿರಿ ಈಗ. ಒಳ್ಳೆ ಚೆನ್ನಾಗಿ ಆಡ್ತಿದ್ದೀರಿ, ಹೆಂಗೋ ಎಲ್ಲ ಮಾಡ್ಕೊ ಹೋಯ್ತಿಲ್ವಾ, ಸುಮ್ಮನೆ ಇರ್ಬೇಕು ನೀವು. ಎಲ್ಲ ಮನೆಗೆಲ್ಲ ಅವರೇ ತರೋದು ಬಿಡೋದೆಲ್ಲ ಮಾಡ್ತಿರು. ಒಳ್ಳೆ ನೀವು ಒಳ್ಳೆ ಚೆನ್ನಾಗಿ ಮಾಡ್ಕೊಂಡ್ರಿ.
ಸರಿ, ಮತ್ತೆ ಮಾತಾಡ್ಲಿ, ಇದಕ್ಕೆ ಕೂಕತ್ತಿದ್ದಿ ರಶ್ಮಿಲುಲೆ?
ರಶ್ಮಿ ಇಲ್ಲ, ಮಾದೇವ ಬಂದದ ಎಲ್ಗೋ ಕರ್ಕೊ ಹೋಯ್ತು.
ಎಲ್ಗೋದ್ರು?
ಏನೋ ಪಿಕ್ಚರ್ ಗಿಚ್ಚರ್ ನೋಡಕ್ ಹೋಗಿರ್ಬೇಕು.
ಅವ್ರಿಗೇನವ, ಸಾವುಕಾರರು ದುಡ್ಡಿರೋರು ಎಲ್ಲಿ ತಿರುಗಿದ್ರು ಆಯ್ತದೆ.
ನೀವು ಕರ್ಕೊಂಡು ಹೋಗೋದು ಬೇಡ ಅಂತಂದಿದ್ದದ, ನನ್ಗ ಸೇರಿ ಕಿಲ್ವ ಕರ್ಕೊಂಡೋಗಿ. ನೀವೇನು ಆಡ್ಕೊಳ್ಳೋರ್ ಮುಂಗಡೆ ಜಾರ್ ಬೀಳಂಗೆ ಕತ್ ಮಾಡಿ. ಸರಿ, ವಾರ್ಗಿತ್ತಿ ಅಲ್ಗೆ ಇಲ್ಗೆ ಅಂತ ವಾರಕ್ಕೆ ಐದಾರು ಸತಿ ಸುತ್ತಾಳೆ, ನಾನು ಹಂಗೆ ಇರ್ಬೇಕು.
ಅಯ್ಯೋ, ಅವ್ರು ದುಡ್ಡಿರೋರು ಹೆಂಗಾರ ಆಡ್ತಾರೆ, ಅದಕ್ಕೆ ನಾವು ಆಡಕ್ಕದ ಸುಮ್ ಕುತ್ಕೊಳ್ಳಲೆ. ಅವಕ್ಕೆಲ್ಲ ಫೋನ್ ಮಾಡ್ಕೊಂಡು ಕುತ್ಕೊಳ್ಳವೆ, ಪಿಕ್ಚರು ಅದು ಇದು ಅನ್ಕೊಂಡು ಸುತ್ಕೊಂಡು.
ಅಯ್ಯೋ ಸರಿ ಬಿಡಿ, ನೀವೇ ಇಲ್ಲ ಹಂಗೆ ಇರೋದ, ಎಲ್ಲೂ ಹೋಗ್ದಂಗೆ ಎಲ್ಲೂ ಬರ್ದಂಗೆ ಒಳ್ಳೆ ನೀವು ಒಳ್ಳೆ ಕಂಜೂಸ್ ಬುದ್ಧಿ ಆಡ್ಕೊಂಡು ಆಡ್ಕೊಂಡು ಎಲ್ಲೂ ಕರ್ಕೊಂಡೇ ಹೋಯ್ಕಿಲ್ಲ.
ಓಹೋ, ಇವಳಿಗೆರವ ಇವತ್ತು ಸೋಕಿ ಯಾವ ಪಿಕ್ಚರ್ಗೆ ಹೋಗ್ಬೇಕು? ಇಲ್ಲೇ ಮನೆ ಜವಾಬ್ದಾರಿ ಹೊತ್ಕೊಂಡು ಕುಂತೀನಿ ನಾನೇ, ಸಾಮಾನು ಸರಂಜಿ ಅದು ಇದು ಅನ್ಕೊಂಡು 12:20 ನೋಡಿಲ್ಲ, ಅಲ್ಲೇ 12 ಗಂಟೆ ಆಯ್ತು ಬೆಣ್ಬಿಟ್ಟು ಬರೋದಕ್ಕೆ. ಈಗ ಹೋಗಿ ಅಂಗಡಿ ಬೇಕು ತಗ್ರಿ, ಎಷ್ಟು ಸಂಜೆ ಗಂಟೆ ಮಾಡಿದ್ರು 500 ಸಾವಿರನೂ ಹಾಕಿಲ್ಲ. ಹೆಂಗೋ ಅಷ್ಟೊತ್ತಿಗೆ ಹೋಗಿ ಗೊತ್ತಂತಲೇ ಒಂದು ದಿವ್ಸಕ್ಕೆ ಒಂದು 3,000 ಗಂಟು ಮಾಡ್ಕೊತಿದ್ದೆ. ಇನ್ನು ಅವಳು ಬೇರೆ, ನೀನು ಯಾಕೆ ಚಿಕ್ಕಪ್ಪನ ಹಂಗಂದೆ, ನೀನು ನನ್ನ ಕರ್ಕೊಂಡೋಗಿ ಬಿಟ್ಕೊಡು ನನಗೆ, ನನ್ನ ಚಿಕ್ಕಪ್ಪನ ಕೊಟ್ಟು ಹೋಯ್ಕಿಲ್ಲ ಅಂತ ಕುಂತೊಳಕಲೆ.
ಎಲ್ಲಾನು ಮೈ ಮೇಲೆ ಕೇಳ್ಕೊಳ್ಳೋ ಕೆಲಸವೇ ನೀವು ಮಾಡ್ಕೊಳ್ಳೋದಕ್ಕಂತ ಮಾಡಿ. ಹೆಂಗೋ ಎಲ್ಲ ನಾನು ನಡಿಪತ್ತು ಮಾಡ್ಕೊ ಹೋಯ್ತಿರ್ತಾನೆ, ಎಲ್ಲ ತತ್ತಿತ್ತಾನೆ ಮಾದೇವ, ಅಚ್ಚುಕಟ್ಟ ಮನೆ ಭಂಗ ಆಯ್ತಿತ್ತಾನೆ. ಸುಮ್ಕ ಅಂದದನ್ಗೆ ಇರ್ದಾನೆ ಬಿಟ್ಟು ಅದೊಂದು ಅದೊಂದು ಸುದ್ದಿ ಅನ್ಕೊಂಡು ನೀನು ಕೇಳಿದ್ಯಲ್ಲ ನೀನು. ನೋಡಿ ಈಗ ಅದೊಂದು ದೊಡ್ಡ ಸುದ್ದಿ ಆದಂಗೆ ಆಯ್ತು ಈಗ. ಈಗ ಅಜ್ಜಿ ಹಂಚಾಕ್ತು, ನೀನು ಎಷ್ಟು ತರಬೇಕು, ನೀ ಅವ್ನು ಎಷ್ಟು ತರಬೇಕು ಅನ್ಕೊಂಡು.
ಇದ್ದಂಗೆ ಮಾಡು, ತಲೆಗೆಡ್ಸ್ಕೊಬೇಡ ನೀನು ಅದು ಇದು ಅಂತ. ತರಕಾರಿ ತಂದು ಕೊಡ್ತಾನಲ್ಲ, ಮಾಡ್ಕೊ ಹೋಗು.
ತರಕಾರಿ ಏನು ಈರುಳ್ಳಿ ಹಾಕ್ಬಿಟ್ಟು ಬೇಯಿಸ್ಬಿಡೋಣ? ಜೀರಿಗಿಲ್ಲ, ಮೆಣಸಿಲ್ಲ, ಕಡಲೆಬೇಳೆ ಇಲ್ಲ, ಕಡಲೆ ಬೀಜ ಇಲ್ಲ, ಏನು ಸಾಮಾನಿಲ್ಲ, ಎಲ್ಲನೂ ಆ ಕಡೆ ತರ್ಬೇಕು ನೀವು.
ಇದ ಮಾಡ್ಲೆ, ಇದೊಳ್ಳೆ ಸರಿ ಆಯ್ತಪ್ಪ. ಅದೇಂಗೆ ಅದೇನಂಗೆ ಈ ಈ ನೆನೆ ದಿವಸ ಕಾಲಿಟ್ರು ಎಣ್ಣೆ ಕೊಟ್ಟಿನಿ.
ಆ ಕಾಲಿಟ್ರೇಣೆ ಎಷ್ಟು ಜನ ಇದಾವು, ಎಲ್ರಿಗೂ ಮಾಡೋದು ಬೇಡವಾ?
ಹಂಗೋ ಇದು ಮಾಡು, ಉಪೇಸ್ರು ಮಾಡು, ಉಪೇಸ್ರು ಮಾಡು, ಯಾವುದು ಬೇಡ, ಅದಾರ ಸರಿ ಕತೆ. ಓ ಸರಿ ಕಲೆ ನೀನುಮೆ. ಓ ಅವ್ರು ತಿಂತಾರೆ ಅಡ್ಡದಿಡ್ಡಿ ಬೇಸ್ ಬೇಸ್ ಮಾಡ್ಕೊ ನೀನು. ನೋಡು, ಒಂದು ಸಾರು ಮಾಡೋದು ಅದೇ 3 ಹೊತ್ತು 4 ಹೊತ್ತು ಮಾಡು, ಸರಿಯಾ? ಖಾರ ಪುಡಿ ಗಿರ ಪುಡಿ ಎಲ್ಲ ನನ್ನ ಲೆಕ್ಕಕ್ಕೆ ಬಿದ್ದದೆ. ಆಮೇಲೆ ಖಾರ ಪುಡಿ ಅಂತ ತೀರ್ಸ್ಬೇಡ ನೀನು.
ಓ, ಖಾರ ಪುಡಿ ಇದ್ರ ತಾನೇ ಇನ್ನೊಂದು ಹೊತ್ತು ಕಾಯ್ತದ ಅಷ್ಟೇ. ಖಾರ ಪುಡಿ, ಖಾರ ಪುಡಿ ತಗೊಬಂದ್ಬಿಡಿ. ಮೆಣಸಿನ್ಕಾಯಿ ಒಂದು 5 ಕೆಜಿ 10 ಕೆಜಿ ಮೆಣಸಿನ್ಕಾಯಿ, ಒಂದು 10 ಕೆಜಿ ಸಾಂಬಾರ, ಬೆರ್ಕೆಕಾಳು ಉಡಿಗಳು ಸಾಮಾನು ಎಲ್ಲ ತಂದ್ಬಿಡಿ. ಎಲ್ಲ ಈಗ ಹಂಗೋವೆ ಬಿಸಿಲ ದಿವಸ ಒಣಗಿಸ್ಕೊಂಡು ಬಿಡ್ಸ್ಕೊಬಿಟ್ರೆ ಒಂದು 6 ತಿಂಗಳು ವರ್ಷ ಮಾತಾಡಂಗಿಲ್ಲ. ಸುಮ್ಮನೆ ಒಳ್ಳೆ ನೀವು ಒಳ್ಳೆ ದೊಡ್ಡ ದೊಡ್ಡಗೆ ಒಳ್ಳೆ ಚೆನ್ನಾಗಿ ನಿಶೂರ ಮಾಡ್ಕೊಂಡ್ರಿ ಸರಿ ಟೈಮ್ ಬೇಕಂತ ಹೋಗಿ ಹೆಂಗೋ ಅಚ್ಚುಕಟ್ಟಾಗಿ ಎಲ್ಲ ತಂದಾಕ್ತಿದ್ರು, ಉಣ್ಕೊಂಡು ತಿನ್ಕೊಂಡು ಆರಾಮಾಗಿದ್ದು. ಒಳ್ಳೆ ನೀವು ಒಳ್ಳೆ ಮಾಡೋ ಕೆಲಸಗಳು ಒಂದೊಂಥರ ಅಲ್ಲ.
ನನಗೇನು ಗೊತ್ತು ಹಿಂಗಾಯ್ತದೆ ಅಂತ. ಓ ಎಲ್ಲವ ಅವನಿಗೆ ಬೈತಾರೆ ಅಂದ್ರೆ ಎಲ್ಲ ನನಗೆ ಬೈತಾ ಕುಂತವೆ ಬಡೆವು. ನೋವೇನೇ ನನಗೆ ಒಪ್ತೇನಿಲ್ಲ ನ್ಯಾಯವ. ಓ ಚಿಕ್ಕಪ್ಪ ಪೀಜು ಗೀಜೆಲ್ಲ ಕಟ್ಟು ಓದಿಸ್ತಿಲ್ವಾ, ಎಲ್ಲ ಕಲ್ಲಾಗ್ತಲ್ಲ ನೀನು. ನೀನು ನೀನೇ ಕಟ್ಟು, ನಾನು ಚಿಕ್ಕಪ್ಪನ ಕೈಲಿ ಕಟ್ಸ್ಕೊಳಕ್ಕೆ ಅಂತ ಕೂತಾವಳೆ.
ಯಾಕಂತೆ ನಾನು ಹೇಳಿ ಹೋಗ್ತಾರೆ, ಹೋಗು ನೀನು ಚಿಕ್ಕಪ್ಪನ ಜೊತೆ ಹೋಗವ ಅಂತ ಒಯ್ಕಿಲ್ಲ ಅಂದ್ಲು. ಒಯ್ಕಿಲ್ಲ, ಅಪ್ಪ ಯಾಕೆ ಸಣ್ಣದಾಗ ಲೆಕ್ಕ ಹಾಕ್ಬೇಕು, ಚಿಕ್ಕಪ್ಪ ಅಷ್ಟೊಂದು ಮಾಡ್ತದೆ, ಯಾರಿಗೋಸ್ಕರ ಮಾಡೋದು, ನಮಗೋಸ್ಕರ ಅಲ್ವಾ? ಅಪ್ಪ ಹಿಂಗೆ ಸಣ್ಣ ಬುದ್ಧಿಯಾಗಿ ಲೆಕ್ಕ ಆಗ್ತದಲ್ಲ ಸರಿಯಾ? ನಾನು ಒಯ್ಕಿಲ್ಲ ನಾನು ಕಣಮ್ಮ, ನಾನು ಅಪ್ಪನೇ ಬಿಟ್ಕೊಡ್ಲಿ ನನ್ನ, ಇರೋ ಎಲ್ರಿಗೂ ಒಂದೇ ಲೆಕ್ಕ ಇರಬೇಕು, ಅವ್ರು ಬೇರೆ ನಾವು ಬೇರೆಯಾ. ಈಗ ಬರ ಚಂದ್ರ ನಾನು ಒಯ್ಕಿಲ್ಲ ನಾನು. ಇಷ್ಟೆಲ್ಲ ಕಂಡೀಷನಾಗಿ ಮಾತಾಡಿದ್ಮೇಲೆ ಅಪ್ಪನೇ ಕರ್ಕೊಂಡು ಹೋಗಿ, ನನಗೇನು ನಾನು ಯಾಕೆ ಚಿಕ್ಕಪ್ಪನ ಕೇಳೋಣ ಅಂತ ಅಂತ ಕುಂತವಳೆ. ನೀನು ಒಂಚೂರು ಬುದ್ಧಿಲ್ಲ ಕಣ್ರಿ ನಿಮಗೆ, ನಿಜಕ್ಕೂ ಒಂಚೂರು ಬುದ್ಧಿಲ್ಲ. ಹೆಂಗಿರ್ಬೇಕು ಹಂಗಿರ್ಬೇಕಾಗಿತ್ತು ನೀವು. ಹೆಂಗೋ ಮಾಡ್ಕೊಬೋಯ್ತಿಲ್ವ ಅಚ್ಚುಕಟ್ಟಾಗಿ? ಸುಮ್ಮನೆ ಉಣ್ಕೊಂಡು ತಿನ್ಕೊಂಡು ನಿಮ್ದಾಗ ಇರ್ದಾನೆ ಬಿಟ್ಟು ನೀವು ಇದೇ ಹೊಣೆ ಬರಂದರು. ಈಗ ನನಗೇನು ತಗೋಬಪ್ಪ ಎಲ್ಲನೂ.
ನೋಡ್ಲೆ, ಒಂದೊತ್ತು ಮಾಡಿ ಮೂರೊತ್ತು ಬೆಳಿಗ್ಗೆ ಮಾಡು. ಬೆಳಿಗ್ಗೆ ಏನೋ ಒಂಚೂರು ನಾಷ್ಟಕ್ಕೆ ಮಾಡ್ಕೊಟ್ಬಿಡು ಐಕ್ಳಿಗೆ. ಐಕ್ಳು ಮಟ್ಟು ಮಾತ್ರ ನಾಷ್ಟಕ್ಕೆ ಮಾಡು, ಸರಿಯಾ? ಸಂಜೆ ಹೊತ್ತು ಸಾರು ಮಾಡ್ಕೊ, ಇಲ್ಲಾಂದ್ರೆ ಸಂಜೆ ಹೊತ್ತು ಮಾಡ್ಕೊಂಡ್ರೆ ಮಾರನೆಗೆ ಬೆಳಿಗ್ಗೆಗೆ ಮಧ್ಯಾಹ್ನಕ್ಕೆ ತಿರ್ಗಾ ರಾತ್ರಿ ಕಾಬೇಕು. ತಿರ್ಗಾ ಮೂರೊತ್ತು ನಾಲ್ಕು ಹೊತ್ತು ಮಾಡ್ಕೊ ಒಟ್ಟಿಗೆ ಸಾರ, ಸರಿಯಾ? ಸುಮ್ಮನೆ ಹೆಂಗೋ ಸುಸಿ ಯಾಕೆ ಮಾಡ್ಕೊ. ಸುಮ್ಮನೆ ಅದು ಇದು ಅನ್ಕೊಂಡೆ ಅಂತ ತಲೆಗೆಡ್ಸ್ಬೇಡ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ಒಂದೊಂದು ಎರಡು ಹಾಕೊಂಡು ಮಾಡ್ಕೊಂಡು ಹೋಗು ಹೆಂಗೋ.
ಸಾರು ಹೆಚ್ಚಾಗಿ ಬೇಡ್ದ ಉಣ್ಣೋರ್ಗೆ ಒಂದು ಎರಡು ಹಾಕೊಂಡು ಮಾಡ್ಕೊ ಬಂದ್ಬಿಟ್ರೆ ಮನೆ ತುಂಬ ತಪ್ಪಲೆ ತುಂಬ ಸಾರಮ್ಮ. ಒಂದು ಚೂರಿಗೆ ಸಾರು ಮಾಡ್ಬೇಕಲ್ಲ, ಅದಕ್ಕೆ ಹಾಕಷ್ಟು ಅದು ಹಾಕ್ನೇ ಬೇಕಾನೆ, ಇಲ್ಲ ಸಾರು ಚಂದ ಅದ.
ನೀನೇ ತಂದು ಕೊಡ್ತೀನಿ, ತಂದು ತಂದು ಗುಡ್ಡೆ ಹಾಕ್ತೀನಿ, ತಿನ್ನು ಹಾಕು. ಅಣ್ಣನೇ ಹೇಳ್ತಾವನೆ ಇದ್ದಂಗೆ ಮಾಡು. ಉಂಡ್ರು ಉಂತಾರೆ, ಉಂದರ್ ಇರ್ತಾರಂತೆ.
ಹಾಂ, ಚೆನ್ನಾಗಿ ಬುದ್ಧಿ ಕಲ್ತಿದ್ದೀಯ ಅಂತ ಹೋಗು. ಹೆಂಗೋ ಬಾದೇವ ಬೇಕಾದಂಗೆ ಸಾಮಾನು ತಂದಾಕ್ತಿತ್ತು. ಏನು ವಡೆ ಬೇಕು, ಒಬ್ಬಿಟ್ಟು ಬೇಕು, ಬೋಡ ಬೇಕು, ಬಜ್ಜಿ ಬೇಕು, ಏನು ಸಾರು ಬೇಕು, ಏನು ಬೇಕು ಎಲ್ಲಾನು ಮಾಡ್ಕೊಂಡು ಮಾಡ್ಕೊಂಡು ಕಟ್ಟ ಕುಂತಿದ್ದು. ಅದಕ್ಕೆ ಒಳಗೆ ಕಲ್ಲು ಹಾಕ್ಬಿಟ್ಟಲ್ಲ. ಈಗ ಅವ್ರ ಮನ್ಸಲ್ಲಿ ಏನು ಅನ್ಸೋದು, ನಾವು ಎಷ್ಟು ಮಾಡೋದು ಇಷ್ಟೇ, ಇವ್ರಿಗೆ ಮಾಡೋ ಪ್ರಯತ್ನಕ್ಕಿಲ್ಲ ಅಂತ ಅನ್ಕೊಳಕ್ಕಿಲ್ವಾ? ಮಾಡ್ಸ್ಕೊಳಕ್ ಬರೋಕಿಲ್ಲ ಇರೋರ್ತಾವು. ಹೆಂಗೆ ಪೂಸಿ ಮಾಡಿ ಮಾಡ್ಸ್ಕೊಬೋದಾಗಿತ್ತು ನೀನು. ಹೋಗಿ ದುಡ್ಕ್ಬಿಟ್ಟಲ್ಲ ನೀನು. ನನಗೆ ಹೇಳ್ತಿತ್ತಾನೆ ಅವತ್ತೇ ರೀ, ಕೇಳ್ಬಿಡಿ ಸುದ್ದಿನೇ. ಸುಮ್ ಕಾಣದಾರಂಗೆ ಹಿರಿ ಅಂದರೆ ಕೆಣಿಕಂಡು ಕೆಣಿಕೊಂಡು ಗಾಯವ ಕೆಣಿಕಂಡು ಕೆಣಿಕೊಂಡು ನನಗ ಮಾಡ್ಕೊತಿರಂತೆ. ಹಂಗಾಯ್ತು ನಿಮ್ಮದು.
ನನಗೇನು ಗೊತ್ತು ಹಿಂಗಾಯ್ತದೆ ಅಂದ್ಬಿಟ್ಟು. ಅವ್ನಿಗ್ಯಾರ ಬೋದ್ಗಿದಾರೇನೋ ಅಂದರೆ ಬಡಿಯಕ್ಲಿ ಎಲ್ಲ ನನಗೆ ಬೈತ ಕುಂತವ್ರೆ. ನನ್ನ ಮಗಳೇ ಒಪ್ತಾರೆ ನನ್ನ ಮಾತಾಡಿದ್ರೆ ನಾನು ಇನ್ಯಾರಿಗೂ ಹೇಳಾನೆ? ಏನು ಮಾಡಿ ನಮ್ಮ ಮನೆ ಬರ್ಸರಿಲ್ಲ, ಅವ್ರು ಮಾಡೋದೇ ಸರಿ ಅಂತ ಅವ್ನಿಗೆ ಹಂಗೆ ಉಪ್ಸಿ ಉಪ್ಸಿತಾನೆ ಅವನು. ತಲೆ ಮೇಕತ್ ಕೂತಿರೋದು ಎಲ್ಲರ ಮೇಲೆ. ದುಡ್ಡದಲ್ಲ ಅದಕ್ಕೆ, ದುಡ್ಡದಲ್ಲ ಅಂತ ಅವನ್ನ ಹೊಲ್ಕತ್ತಾರ ಕತೆ. ಇವತ್ತಿನ ಕಾಲದಲ್ಲಿ ದುಡ್ಡಿರೋರ್ಗೆ ಬೆಲೆ, ನಮ್ಗಿಲ್ಲ ಕತೆ. ಇದ್ದಂಗೆ ಮಾಡ್ಕೋ. ಉಪ್ಪು ಹೆಸ್ರು ಮಾಡ್ರೆ ಮೂರೊತ್ತು, ಒಂದು ಹೆಸ್ರು ಮಾಡ್ರೆ ಮೂರೊತ್ತು ಅಷ್ಟೇ. ಬಾಣ ಹೆಸ್ರು ಗಿಡ ಹೆಸ್ರೆಲ್ಲ ಬಾಣ ಗಿಡ ಎಲ್ಲ ಅಂತಾರದು ಅವನಲ್ವಾ? ತತ್ತನಲ್ಲಾಗ ಮಾಡ್ಕೊಳ್ಳೋ ಕಟ್ಟಕೊಂಡು ನಮ್ದಿದ್ದಾಗ ಒಂದು ಹೆಸ್ರು ಗಿಂದ ಸುಮಾರಾಗಿ ಮಾಡ್ಕೊಂಡು ಹೋಗು.
ಸರಿ, ಖಾರ ಪುಡಿ ಬಿಡ್ಸಕ್ಕಿಲ್ವಾ? ಖಾರ ಪುಡಿ ಇಲ್ಲ ಸಾರು ಹೆಂಗೆ ಮಾಡಕ್ಕಾಗದು?
ಬೈಲಿ, ಖಾರ ಪುಡಿ ಅದೇ ಅಲ್ಲಿ ಕೊಡ್ತೀನಿ ನಾನು ಅಂಗಡೀಲಿ. ಅಲ್ಲಿ ಸುಮಾರು ದಿವಸ ಆಯಿತು, ಯಾರು ತಗೊಂಡಿಲ್ಲ, ತಗೊಂಡಾರೇನೋ ಅನ್ಕೊಂಡು ತಗೊಬಂದಿದ್ದೆ. ಅದೇ ಒಂಚೂರು ಒಂದೊಂದು ಹುಳ ಆಗವೆ, ಒಂದು ರಟ್ಕೊಬಿಟ್ಟು ಮಾಡು ಸಾರ ಸುಮ್ಮನೆ.
ಆಯಿತು, ಇದೇ ನಿಂಗಂತಿದ್ರೆ ಹಳೇದ ಖಾರ ಪುಡಿ ಚಂದದ್ರಿ ಸಾರು.
ಇದು ಒಳ್ಳೆ ಸರಿ ಆಯ್ತಪ್ಪ, ಚಂದ ಅಂತ ಕಟ್ಕೊಂಡು ಏನ್ಲ ಈಗ ಒಳ್ಳೆ ಹಂಗಾರ್ತಾಳೆ ಅಂತ. ನನಗೆ ಸಾಯ್ತಾ ಕುಂತೀನಿ ಕಾಸಿಲ್ದಾನೆ ಒಳ್ಳೆ ಹೆಂಗಾರ್ತಾಳೆ. ಇದ್ದಂಗೆ ಸುಮ್ಮನೆ ಮಾಡ್ಕೊಂಡು ಹೋಗು. ಆಮೇಲೆ ಈಗೇನು ತರ್ನಿಲ್ಲ ಅಂದರೆ ನೋಡು, ನಿನ್ನ ಕೈಲಿ ಏನೂ ಆಗ್ಲಿಲ್ಲ, ಹಂಗೆ ಹಿಂಗೆ ಅನ್ಕೊಂಡು ಕೇವಲವಾಗಿ ನೋಡ್ತಾರೆ. ಅದಕ್ಕೆ ಖಾರ ಪುಡಿನೇ ಕೊಡ್ತೀನಿ. ಅದು ಇನ್ನೂ 3-4 ತಿಂಗಳೇ ಆಯ್ತು, ಅಷ್ಟು ಖಾರ ಪುಡಿ ಇದೆ. ಯಾರು ತಗೊಂಡಾರೇನೋ ಜನಗಳು ಅನ್ಕೊಂಡು ತಂದು ಮಡಗಿದೆ. ಯಾರು ತಗೊಂಡಿಲ್ಲ, ಯಾರೇ ತಂದು ಒಂದು ವರ್ಷ 2 ವರ್ಷ ಹಾಕಿ ಬಂದದೆ. ಖಾರ ಪುಡಿ ಒಳಗೆ ಒಂದೊಂದು ಹುಳ, ಕರಿ ಹುಳ, ವಾಟೆ ಕರಿ ವಾಟೆ ಹುಳ ಬಿದ್ದುಬಿಟ್ಟವೆ. ಅದನ್ನೊಂಚೂರು ಒಂದು ರಡ್ಕೊಬಿಟ್ಟು ಸುಮ್ಮ ಮಾಡು ಸಾರ. ಅವ್ರಿಗೇನು ಗೊತ್ತಾದದು? ರಸ್ಮಿ ಇಲ್ವಲ್ಲ, ಈಗ ತಂದು ಕೊಟ್ಬಿಡ್ತೀನಿ. ಒಂದು ಎರಡು ಮಡಿಕೊಬಿಡು, ಸುಮ್ಮ ಗುಟ್ನಲ್ಲಿ ಮಾಡಿಕ್ಕು.
ನಮ್ಗಾರ ಹೋಗ್ಬೇಡ್ದ್ರಿ ಊಟ, ನಮ್ಗಾರ ಹೊಟ್ಟೆ ಒಳಗೆ ಹೋಗ್ಬೇಕು ತಾನೆ. ಗೊತ್ತಿದ್ವಿ ಅದು ಹೆಂಗೆ ಚೆನ್ನಾಗಿರ್ತದೆ ಊಟ ಮಾಡಕ್ಕೆ.
ಏನದದು ಒಂದ್ ಕಂಡ್ರೆ ಎಲ್ಲ ಹೋಯ್ತವಪ್ಪ ಹುಳಗಳು. ಏನದದು ಮಾಡ್ಲೆ, ಏನೂ ಹಾಕಿಲ್ಲ ಕತೆ. ಹಂಗಿದ್ದಂಗೆ ಮಾಡ್ಕೊಂಡು ಹೋಗು. ಅವ್ರಿಗೇನೋ ತಿಂತಾರೆ ತಂದಡ್ಕುದ್ರೆ.
ಹುಡ್ಕುರ್ ತಿಂತಾರೆ ಕಣ ಒಚ್ಕಟಾಗಿ. ಅದು ತಂದು ನಾನು ಗುಡ್ಡೆ ಹಾಕತ್ತದ ಇಲ್ಲಿ ಅವ್ರಿಗೆ ತಿನ್ನಿಸಿ ಸಂಪೂರ್ಣ ಮಾಡೋಕ್ಕದ ನಾನು. ನಂಗೆ ಗಡೋದ್ರೆ 10,000 ಸಾವಿರನೇ ಬೇಕಪ್ಪ ತಿಂಗಳಿಗೆ ಖರ್ಚಿಗೆ ಅದು ಇದು ಅಂತ. ಇದ್ದಷ್ಟಕ್ಕೆ ಹೆಂಗಿರ್ಬೇಕು ಹಂಗೆ ಉಣ್ಕೊ, ಹಂಗೆ ಮಾಡ್ಕೊಂಡು ಹೋಗು. ಹ್ಞೂ, ಆಯ್ತಾ?
ಹಾಂ ಸರಿ ಆಯ್ತು ಬಿಡಿ, ತಗೊಬರಗಿ ಮತ್ತೆ ಖಾರ ಪುಡಿಯ ಒಂದ್ರ ಬಿಟ್ಟು ತಗ ಮಡಿಕತ್ತೀನಿ ಅದನ್ನೇ. ಇನ್ನೇನು ಮಾಡಾನೆ, ಖಾರ ಪುಡಿ ಬಿಡಿಸಿ ಅಂದ್ರೆ ನೀವು ಏನು ವಾದ್ಯನೇ ಊಟ ಕೂತಿದ್ದೀರಲ್ಲ.
ಹೇಳ್ದಷ್ಟು ಕೇಳು ನೀನು, ನಾನು ಯಾಕೆ ಹೇಳೋನು ಅಂತ ಸುಮ್ಮನೆ ಒಳ್ಳೆ ಮಾತಾಡ ನೀನು.
ಸರಿ ಆಯ್ತು, ತಗೊಬರಾಗಿ ಹೋಗಿ ರೀ. ಪಿಕ್ಚರ್ಗಾರ ಕರ್ಕ ಹೋಗ್ರಿ, ಏನು ಬೇಜಾರಾಯ್ತದೆ ಏನು ಯಾವಾಗಲೂ ಕರ್ಕ ಹೋಯ್ಕಿವಲ್ಲ ನೀವು. ಐಕ್ಳು ಹೆಂಗೋ ಸ್ಕೂಲ್ಗೆ ಹೋಗವಲ್ಲ, ರೆಡಿ ಆಯ್ತೀನಿ. 1, 1:30 ಏನೋ ಸೋ ಇರ್ತದೆ, ಕರ್ಕ ಹೋಗಿ ಹೋಗ್ಬಿಟ್ಟು ನೋಡ್ಕೊಂಡು ಬಂದ್ಬಿಡಕ್ಕಾಯ್ತದೆ. ಹಾಂ.
ಓಹೋ, ಇವಳು ಸೋಕಿ ನೋಡವ, ನಾನೇ ಕಾಸಿಲ್ದ ಪರ್ದಾಡ್ತಾನೆ ಇಷ್ಟ ಕಂಟೇನಿ ಏನು ಯಾವ ಭಾಷೆಯಲ್ಲಿ ಹೇಳ್ತದ ನಾನು ಅರ್ಥ ಆಯ್ತಲ್ಲ ನಿನಗೆ? ಏಯ್, ನಾನೇ ಕಾಸಿಲ್ದ ಪರ್ದಾಡ್ತಾ ಕುಂತೀನಿ, ಇವಳು ಒಬ್ಳು ಪಿಕ್ಚರ್ ಅಂತೆ ಪಿಕ್ಚರು. ನಾನು ಹೆಂಗೆ ಮನೆ ಜವಾಬ್ದಾರಿ ನಿಭಾಯಿಸರಪ್ಪ ನಂಗಾಗದೆ. ಅಷ್ಟೊಂದು ಚೆನ್ನಾಗಿ ಬಡಿತವೆ ಯಾರೋ ಮಾಡ್ಕೊ ಹೋಯ್ತಿದ್ರು, ನಾನೇ ಅದ್ಗಡ್ಸ್ಕೊಬಿಟ್ಟೆ ಕಲೆ. ಏನ್ಲೇ ಮಾಡೋದು ಈಗ?
ಏನು ಮಾಡಿರಿ? ತರ್ನಿಲ್ಲ ಅಂದ್ರೆ ಆಡ್ಕತಾರೆ, ಇವ್ನು ತರಕ್ ಮಾತ್ರ ಆಯ್ಕಿಲ್ಲ, ಹಿಂಗೆ ತಿನ್ನಕ್ ಬರ್ತಾನೆ ಅಂತ ಆಡ್ಕೊಳಕ್ಕಿಲ್ವಾ? ಸುಮ್ ತಕ ಬನ್ನಿ ನೀವು.
ಹಾಳಾದ್ ಬಿಡಿದ ನಾನು ಬಾಯಿ ಮುಚ್ಕೊಂಡಾರ ಸುಮ್ಮನೆ ಇರ್ನಿಲ್ಲ. ಹೆಂಗೋ ಏನೋ ತಿನ್ಕೊಂಡು ಮಾಡ್ಕೊಂಡು ಬುಚ್ಕೊಂಡು ಮುಟ್ಕೊಂಡು ಹೋಯ್ತಿದ್ದೆ. ನಮ್ಮ ಅಜ್ಜಿ ಅವಳಲ್ಲ, ನಮ್ಮ ಅಜ್ಜಿ ಅವಳಿಂದನೇ ಅವ್ನಿಗೇನು ಇಷ್ಟೆಲ್ಲ ಐಡಿಯಾ ಇತ್ತದ ಮನೆಯವನಿಗೆ. ಸುಮ್ಮ ತಗೊಬರೋನು ಅವನು, ಅವ್ಕೆಲ್ಲ ತಲೆಗೆಡ್ಸ್ಕೊತಿತ್ತಿಲ್ಲ. ನಮ್ಮ ಅಜ್ಜಿ ಎತ್ ಕೊಟ್ಬಿಟ್ಲು ಮೊಮ್ಮಗನ್ಗೆ. ಇಲ್ಲಾಂದಿದ್ರೆ ಅವನೇನು ತಕಬ ನೀನು ಸಾಮಾನು ಅಂತ ಅಂತಿದ್ನ, ಅವ್ನಿಗೆ ಲೆಕ್ಕ ಅದು ಹೆಂಗೋ ತಗೊಬರೋನು. ಅವೆಲ್ಲ ಹದ್ಗೆಡ್ಸ್ತೋಳೆ ನಮ್ಮ ಅಜ್ಜಿ. ಸರಿ ಆಯಿತು ಹೋಗು, ತತ್ತಿನ ತಡಿ ಖಾರ ಪುಡಿ ಒಂದು ರಕ ಮಡಿಕೊಬಿಡು ರಶ್ಮಿ ಬರೋದಕ್ಕೆ. ಏನು ಹಾಕಿಲ್ಲ ಕಣ.
ಹ್ಞೂ ಸರಿ ಆಯ್ತು, ತಕೊಬರಾಗಿ. ಮಾಡೋ ಕೆಲಸಗಳೆಲ್ಲ ಇಂತವೇ ಕತೆ. ಹೆಂಗೋ ಬೇಕಾದಂಗೆ ಎಲ್ಲ ಸಾಮಾನು ಸರಂಜಾಮು ತಂದು ಬಿಡ್ತಿತ್ತಿಲ್ವ ಅವರು? ಅದ್ಗೆಡ್ಸ್ ಕುಂತ್ಬಿಟ್ಟಲ್ಲ ನೀನು. ಮಾತಾಡೋಕ್ಕೆ ನಾನು ಅವತ್ತು ಹೇಳಿನಿ ಸುಮ್ಕಿರಿ, ಮಾಡತ್ತ ಮಾಡ್ಸ್ಕರ್ ಕೊಚ್ಕಡೆ ಸುಮ್ಮನಿರಿ ಅಂತಂದ್ರೆ ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ, ಹೇಳಿದ ಮಾತನೇ. ಈಗ ನೋಡು ತಲೆ ಮೇಲೆ ತಂದು ಮಡಿಕೊಂಡಲ್ಲ. 500 1000 ದಿವಸಕ್ಕಾಯ್ತದೆ, ಎಲ್ಲ ತಿನ್ನಕ್ಕೆ ಆಯ್ತು ಸುಮ್ಕಿರು. ನನ್ಗೆ ಏನಪ್ಪ ಒಟ್ಟು ಸಾಮಾನು ಬೇಕನಪ್ಪ ನನಗೆ ಅಡುಗೆ ಮಾಡೋಕ್ಕೆ. ಆಮೇಲಿಂದ ಚೆನ್ನಾಗಿಲ್ಲ ಅಂದ್ರೆ ಏನಾರು ಒಂದ್ಗಿಂದಾರ ಏನೋ ಅಂತ ಹೆದ್ರಿಕೆ ನನಗೆ.
ಯಾರಂದ್ರೆ ಅದ್ಯಾಕಂದ್ರಲೇ ಇದೊಳ್ಳೆ ಸರಿ ಆಯ್ತಪ್ಪ, ಅದು ಯಾರು ಅಲ್ಲಿ ನೋಡ್ತೀನಿ ನಾನುವೇ. ಓ ಇದೊಳ್ಳೆ ಸರಿ, ಅವ್ರು ಉಂಡಂಗೆ ತಿಂದಂಗೆ ತಂದು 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 ಗುಡಿ ಹಾಕ್ತೀನಿ ಸುಮ್ಕಿರು, ಕೂತ್ಕೊಂಡು ತಿನ್ಕೊಂಡು ಕೂತ್ಕೊಬಿಟ್ಲಿ. ಓ ಇದೊಳ್ಳೆ ಸರಿ ಆಯ್ತಪ್ಪ, ನನ್ನ ಕಷ್ಟ ನನಗೆ ಇವಳಿಗೆ ಒಂಥರ ಸುಮ್ಮನೆ ಇವಳಿಗೆ. ಹೋಗು ತಗೊಬಂದು ಕೊಟ್ಟನು ಖಾರ ಪುಡಿ ಅಲ್ಲಿ ಹೋಗೋದೇನು ಬಂಗ ನೋಡಲೆ ಹೋಗಿ. ನನ್ನ ಕಷ್ಟ ನನಗೆ ಆಲೆ 12 ಗಂಟೆ ಆಗದೆ ಬಿಟ್ಟು ಬರೋಕ್ಕೆ ಇಷ್ಟೊತ್ತಾಯ್ತಲ್ಲಪ್ಪ ಅಂತ ಇವಳೆ ತಲೆ ತಿಂತ ಕೂತಾಳೆ.
ರೀ ಹಂಗೆ ಬರ್ಬೇಕಾರೆ 2 ಕೆಜಿ ಸಕ್ಕರೆನೂ ಟೀ ಪುಡಿನ ತಂದ್ಬಿಡಿ.
ಬಾಯ್ ಮುಚ್ಕೊ ಹೋಗೋಗು, ಟೀ ಕಾಫಿ ಕುಡಿಬೇಡಿ ಮನೇಲಿ.
ಅಯ್ಯೋ, ಬಾಲಿ ಟಕ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.